ಆತ್ಮೀಯ ವೀಕ್ಷಕ ಮಿತ್ರರು ಹಾಗೂ ಗೌರವಾನ್ವಿತ ಎಲ್ಲ ಶಿಕ್ಷಕ ಮಿತ್ರರಿಗೂ ಮತ್ತು NISHTHA ತರಬೇತಿಯನ್ನು ಪಡಿತಾ ಇರ್ತಕ್ಕಂತಹ ಎಲ್ಲ ಶಿಕ್ಷಕ ಮಿತ್ರರಿಗೂ SANVI PRITHVIRAJ EDUCATION ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಅನೇಕ ಶಿಕ್ಷಕರ ಒಂದು ಕಮೆಂಟ್ ಮೇರೆಗೆ ಈ ಒಂದು ವಿಡಿಯೋದಲ್ಲಿ ಮಾಡೆಲ್ ಹನ್ನೊಂದರ ಭಾಷಾ ಶಿಕ್ಷಣ ಶಾಸ್ತ್ರದಲ್ಲಿ ಬರ್ತಕ್ಕಂತಹ ಮಾಡೆಲ್ ಕೋರ್ಸ್ನ ಮಾಡೆಲ್ ಭಾಷಾ ಒಂದು ಕಲಿಕೆಯಲ್ಲಿ ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಭಾಷಾ ಕಲಿಕೆಯಲ್ಲಿ ಶಿಕ್ಷಣ ಶಾಸ್ತ್ರ ಅಂತಕ್ಕಂಥದ್ದು. ಸೊ ಈ ಭಾಷಾ ಕಲಿಕೆಯಲ್ಲಿ ಶಿಕ್ಷಣ ಶಾಸ್ತ್ರ ಅಂತಕ್ಕಂಥ ಒಂದು ಮಾಡೆಲನ್ನು ಯಾವ ರೀತಿಯಾಗಿ ನಾವು ಮುಗಿಸ್ಬೇಕಂತಕ್ಕಂಥದ್ದನ್ನು ತಿಳಿಸ್ಕೊಡಿ ಅಂತಕ್ಕಂಥದ್ದು ಕೇಳಿದ್ರು. ಯಾಕಂತಂದರೆ ಅಲ್ಲಿ ಕೆಲವೊಂದು ಮುಖ್ಯವಾಗಿರ್ತಕ್ಕಂಥ ಮಾಹಿತಿ ಇದೆ, ಅಲ್ಲಿ ಕೇವಲ ಒಂದು ಚಾರ್ಟ್ ಥರ ಇದೆ, ಆದರೆ ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ವಿಷಯ ಕಾಣ್ತಾ ಇಲ್ಲ ಅಂತಕ್ಕಂಥದ್ದನ್ನು ಕೇಳಿದ್ರು. ಸೊ ಈ ಒಂದು ಮಾಡೆಲನ್ನು ಓಪನ್ ಮಾಡ್ಕೊಂಡು ನಂತರ ಏನು ಮಾಡ್ಬೇಕು ಅನ್ನೋದನ್ನು ನೋಡೋಣ. ಅಂದರೆ ಇದು ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ಚಟುವಟಿಕೆಯಾಗಿದೆ. ಇಲ್ಲಿ ನೋಡಿ, ಸೊ ಭಾಷಾ ಕಲಿಕೆ ಉದ್ದೇಶಗಳ ಪರಿಶೋಧನೆ ಅಂತಕ್ಕಂಥ ಒಂದು ಚಟುವಟಿಕೆ ಹೆಸರಿದೆ. ಇದನ್ನು ಓಪನ್ ಮಾಡ್ಕೊಳ್ಳಿ. ಸೊ ಮಾಡ್ಕೊಂಡ ನಂತರ ಇಲ್ಲಿ ಪ್ಲೇ ಅಂತ ಮಾಡ್ತಕ್ಕ ಪ್ಲೇ ಅಂತ ಇರುತ್ತೆ, ಪ್ಲೇಯನ್ನು ಮಾಡಿ. ಸೊ ಪ್ಲೇ ಮಾಡಿದಾಗ ಏನಾಗುತ್ತೆ ಅಂತಂದರೆ ಮಾಡೆಲ್ ಓಪನ್ ಆಗುತ್ತೆ. ಮಾಡೆಲ್ ಓಪನ್ ಆದಾಗ ಇಲ್ಲಿದೆ ಭಾಷಾ ಕಲಿಕೆ ಉದ್ದೇಶಗಳ ಪರಿಶೋಧನೆ. ಇಲ್ಲಿ ನೋಡ್ತಾ ಇದ್ದೀರಾ, ಭಾಷಾ ಕಲಿಕೆ ಉದ್ದೇಶಗಳ ಪರಿಶೋಧನೆ. ಸೊ ಇಲ್ಲಿ ಏನಿದೆ ಅಂತಂದರೆ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಏಳು ಅಂತಕ್ಕಂತಹ ಏಳು ಒಂದು ಪಠ್ಯಂತರ ಇದೆ. ಅಂದರೆ ಒಂದು ಪಿ ಪಿ ಟಿ ಇದೆ. ಆದರೆ ಅದನ್ನು ನಾವು ಏನು ಮಾಡ್ಬೇಕಂತಂದರೆ ಸಂಪೂರ್ಣವಾಗಿ ನೋಡಬೇಕು. ಸೊ ಯಾವ ರೀತಿ ನೋಡ್ಬೇಕಂದ್ರೆ ಇಲ್ಲಿ ಪ್ಲಸ್ ಚಿಹ್ನೆ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಬೇಕು. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿರ್ತಕ್ಕಂಥ ಒಂದು ಪಿ ಪಿ ಟಿ ಬರುತ್ತೆ ಅಥವಾ ಲಿಖಿತ ರೂಪ ಇರತಕ್ಕಂಥ ಮಾಹಿತಿಯನ್ನು ಬರುತ್ತೆ. ನೋಡಿ, ಇಲ್ಲದೆ ಕಲಿಕಾರ್ಥಿಗಳು ಕ್ರಮಬದ್ಧವಲ್ಲದ ಶೈಲಿ ಸಂಪರ್ಕ ಸಾಧಿಸುವ ಮೂಲಕ ಮತ್ತು ಅವರ ಅನುಮಾನಗಳ ಹೊರಸೆಳೆಯುವ ಮೂಲಕ ಆಲಿಸುವುದರಲ್ಲಿ ಮತ್ತು ಅರ್ಥ ಮಾಡಿಕೊಳ್ಳಿ ಪರಿಣಿತಿಯನ್ನು ಸಾಧಿಸಬೇಕು. ಸೊ ಈ ರೀತಿಯಾಗಿ ನಾವೇನು ಮಾಡೋಕ್ಕಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರತಿಯೊಂದನ್ನು ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು, ಇಲ್ಲಿ ಬರ್ತಕ್ಕಂಥ ವಿಷಯವನ್ನು ಓದ್ಕೊಳ್ಬೇಕು. ಹೀಗೆ ಎಲ್ಲ ಒಂದು ಚಟುವಟಿಕೆಗಳನ್ನು ಓಪನ್ ಮಾಡ್ಕೊಳ್ಬೇಕು, ಓದಬೇಕು. ಮೂರು ಮಾಡಿದ್ದೀನಿ, ಇವಾಗ ನಾಲ್ಕು. ಸೊ ನೋಡಿ, ಈ ರೀತಿಯಾಗಿ ಮಾಡ್ತಾ ಹೋಗಿ. ಐದು, ಇದು ಸಂಪೂರ್ಣವಾಗಿ ಓದ್ಕೊಳ್ಬೇಕು. ಆರು, ಸೊ ಏಳು. ಸೊ ಈ ರೀತಿ ಮಾಡೋದ್ರ ಮೂಲಕ ಏನು ಮಾಡ್ಬೇಕಂತಂದರೆ ನಾವು ಈ ಮಾಡೆಲನ್ನು ಕಂಪ್ಲೀಟ್ ಮಾಡಬೇಕು. ಯಾವುದಂದರೆ ಭಾಷಾ ಕಲಿಕೆ ಉದ್ದೇಶಗಳ ಪರಿಶೋಧನೆ ಅಂತಕ್ಕಂಥ ಮಾಡೆಲು. ಒಂದು ವೇಳೆ ನಾವು ಇದನ್ನು ಓಪನ್ ಮಾಡಿಕೊಂಡು ಈ ಪ್ಲಸ್ ಚಿಹ್ನೆ ಮೇಲೆ ಕ್ಲಿಕ್ ಮಾಡಿ ಮಾಡೆಲ್ ಮುಗೀತು ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ನಮ್ಮ ಮಾಡೆಲನ್ನು ಮುಂದಿರ್ತಕ್ಕಂಥ ರೈಟ್ ಮಾರ್ಕ್ ಬರೋಂಗಿಲ್ಲ. ಸೊ ಆವಾಗ ಏನಾಗುತ್ತೆ, ಮತ್ತೆ ಹಿಂದೆ ನಮಗೆ ಆಗಿರ್ತಕ್ಕಂಥ ಸಮಸ್ಯೆಗಳಂತಂದರೆ ಬೇರೆ ಬೇರೆ ಕೋರ್ಸ್ಗಳ ಸರ್ಟಿಫಿಕೇಟ್ ಬಂದಿಲ್ಲ ಅಂತಕ್ಕಂಥದ್ದು ತಮಗೆ ಗೊತ್ತಿದೆ. ಸೊ ಅಂಥ ಒಂದು ಸಮಸ್ಯೆ ಕೂಡ ನಾವು ಒಂದು ವೇಳೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂತಹ ಚಟುವಟಿಕೆ ಹಂತಗಳನ್ನು ಪರಿಪೂರ್ಣವಾಗಿ ಮಾಡಲಿಲ್ಲ ಅಂತಂದರೆ ನಮಗೇನಾಗುತ್ತೆ ಅಂದರೆ ಮತ್ತೆ ತೊಂದರೆ ಆಗುತ್ತೆ. ಯಾಕಂದರೆ ಸರ್ಟಿಫಿಕೇಟ್ ಪಡ್ಕೊಳ್ಳೋ ಸಲುವಾಗಿ. ಸೊ ಹಾಗಾಗಿ ಆತ್ಮೀಯರ ಒಂದು ಕಮೆಂಟ್ ಮೇರೆಗೆ ಅಲ್ಲಿ ಕೇವಲ ಪ್ಲಸ್ ಚಿಹ್ನೆ ಇತ್ತು, ಅದಕ್ಕಾಗಿ ಅವ್ರಿಗೆ ಗೊತ್ತಾಗಿರಲಿಲ್ಲ ಕೆಲವು ಶಿಕ್ಷಕ ಮಿತ್ರರಿಗೆ. ಹಾಗಾಗಿ ಅವರು ಇದನ್ನು ಯಾವ ರೀತಿಯಾಗಿ ಮುಗಿಸ್ಬೇಕಂತಕ್ಕಂಥದ್ದು ಕೇಳಿದ್ರು. ಸೊ ಅಂಥ ಶಿಕ್ಷಕ ಮಿತ್ರರ ಒಂದು ಕಮೆಂಟ್ ಮೇರೆಗೆ ನಾನು ವಿಡಿಯೋನ ಮಾಡಿ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿ ಅಂದರೆ ಭಾಷಾ ಕಲಿಕೆ ಉದ್ದೇಶಗಳ ಪರಿಶೋಧನೆ ಅಂತಕ್ಕಂತಹ ಚಟುವಟಿಕೆಯಲ್ಲಿ ಬರ್ತಕ್ಕಂಥ ಲಿಪ್ಯಂತರಗಳನ್ನು ಯಾವ ರೀತಿಯಾಗಿ ಓಪನ್ ಮಾಡಿಕೊಂಡು ಓದಬೇಕು, ಓದಿ ಸಂಪೂರ್ಣವಾಗಿ ಓದಿ ಯಾವ ರೀತಿಯಾಗಿ ಈ ಚಟುವಟಿಕೆಯನ್ನು ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ತಮಗೆ ತಿಳಿಸಿದ್ದೀನಿ. ಸೊ ಆತ್ಮೀಯ ಶಿಕ್ಷಕ ಮಿತ್ರರಿಗೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಹೇಳ್ತಾ, ಈ ವಿಡಿಯೋವನ್ನು ನಿಷ್ಠಾ ತರಬೇತಿಯಲ್ಲಿ ಭಾಗಿಯಾಗಿರ್ತಕ್ಕಂತಹ ಶಿಕ್ಷಕ ಮಿತ್ರರಿಗೂ ಶೇರ್ ಮಾಡಿ. ಹಾಗೂ ಇನ್ನೊಂದು ಕೊನೆಯಲ್ಲಿ ಇನ್ನೊಬ್ಬರಾಗಿರ್ತಕ್ಕಂಥ ವಿನಂತಿ ಏನಪ್ಪ ಅಂದರೆ, ತಾವು ನಮ್ಮ ಚಾನೆಲ್ ಪ್ರಥಮ ಬಾರಿಗೆ ಭೇಟಿ ನೀಡಿದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋವನ್ನು ಎಲ್ಲ ಶಿಕ್ಷಕ ಮಿತ್ರರಿಗೂ ಶೇರ್ ಮಾಡಿ, ಅವರಿಗೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ ಅಂತಕ್ಕಂಥ ಹೇಳ್ತಾ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿವರೆಗೆ ನಮಸ್ಕಾರ.